ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಹಿಂದಿನ ಸಂಚಿಕೆಯಲ್ಲಿ ನೆಮ್ಮದಿ ಬೇಕೆಂದರೆ ಏನು ಮಾಡಬೇಕು, ಅದು ಎಲ್ಲಿ ಸಿಗುತ್ತೆ, ಇವೆಲ್ಲದರ ಬಗ್ಗೆ ನಾವು ಮಾತಾಡಿದ್ದೆವು. ಇದಕ್ಕೆ ಉತ್ತರ ಸರಳತೆಯನ್ನು ಮೈಗೂಡಿಸ್ಕೊಳ್ಬೇಕು, ಅಹಂಕಾರವನ್ನು ದೂರ ಮಾಡಿಕೊಂಡ್ರೆ ಮನುಷ್ಯನಿಗೆ ನೆಮ್ಮದಿ ತನಗೆ ತಾನೇ ದೊರಕುತ್ತೆ ಅಂತ ನಾವು ಮಾತಾಡಿದ್ದು. ಅಹಂಕಾರವನ್ನು ದೂರ ಮಾಡ್ಕೊಳ್ಳೋದು. ಹಾಗಾದರೆ ಇವತ್ತು ಅಹಂಕಾರ ಅಂದರೆ ಏನು, ಅದು ಎಲ್ಲಿ ಹುಟ್ಟುತ್ತೆ, ಅದ್ರ ಬಗ್ಗೆ ನೋಡೋಣ ಬನ್ನಿ. ಈ ಅಹಂಕಾರ ಅನ್ನೋದು ಎಲ್ಲಿ ಹುಟ್ಟುತ್ತೆ ಅಂತ ನಾವು ಕೇಳೋದೇ ಬೇಡ. ಒಂದು ಕ್ಷಣ ನಾವು ಮೈ ಮರೆತರೆ ನಮಗೇ ಗೊತ್ತಿಲ್ಲದಂತೆ ನಮ್ಮೊಳಗೆ ಹುಟ್ಟಿ ಕ್ಷಣಾರ್ಧದಲ್ಲಿ ನಮ್ಮನ್ನೇ ಸುಟ್ಟು ಬೂದಿ ಮಾಡಿಬಿಡ್ತದೆ. ಒಂಥರ ಅಹಂಕಾರ ಅಂತಂತಂದ್ರೆ ಅದು ಭಸ್ಮಾಸುರ ಇದ್ದ ಹಾಗೆ. ಹನ್ನೆರಡನೆಯ ಶತಮಾನದಲ್ಲಿ ನಮ್ಮ ಶಿವಶರಣರು ಈ ಅಹಂಕಾರದ ಬಗ್ಗೆ ತುಂಬಾ ಮಾತಾಡಿದ್ದಾರೆ. ವ್ಯಕ್ತಿಯೊಳಗಡೆ ನಾನಾ ಕಾರಣಗಳಿಗಾಗಿ ಈ ಅಹಂಕಾರ ಅವನಿಗೆ ಅರಿವಿಲ್ಲದಂತೆ ಆವರಿಸುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಈ ಭೂಮಿಯಲ್ಲಿ ವಾಸ ಮಾಡುವ ಬಹುತೇಕರಿಗೆ ಅಹಂಕಾರ ಅನ್ನೋದು ಒಂದಲ್ಲ ಒಂದು ರೀತಿಯಲ್ಲಿ ಹೆಡೆಯಾಡ್ತಾನೆ ಇರುತ್ತೆ. ವ್ಯಕ್ತಿ ಎಷ್ಟೇ ದೊಡ್ಡವರಾಗಿದ್ರು, ಅವರೆಷ್ಟೇ ಪ್ರಸಿದ್ಧಿ ಪಡ್ಕೊಂಡಿದ್ರು, ಅಹಂ ಅನ್ನೋದು ಒಮ್ಮೆ ಅವರ ಒಳಗಡೆ ಪ್ರವೇಶ ಮಾಡಿಬಿಟ್ರೆ ಏನಾಗುತ್ತೆ ಅನ್ನೋದಕ್ಕೆ ಅಲ್ಲಮ ಪ್ರಭುಗಳ ಈ ವಚನ ಒಂದು ಅದ್ಭುತವಾದ ನಿದರ್ಶನ. ನಾನೆಂಬ ಅಹಂಕಾರ ತಲೆದೋರಿದಲ್ಲಿ ಅಟಮಟ ಕುಟಿಲ ಕುಹಕವೆಂಬ ಬಿರುಗಾಳಿ ಹುಟ್ಟಿತ್ತು. ಆ ಬಿರುಗಾಳಿ ಹುಟ್ಟಲೊಡನೆ ಜ್ಞಾನ ಜ್ಯೋತಿ ಕೆಟ್ಟಿತ್ತು. ಜ್ಞಾನ ಜ್ಯೋತಿ ಕೆಡಲೊಡನೆ ನಾ ಬಲ್ಲೆ ಬಲ್ಲಿದರೆಂಬ ಅರು ಹಿರಿಯರೆಲ್ಲರೂ ತಾಮಸಕ್ಕೊಳಗಾಗಿ ಸೀಮೆ ದಪ್ಪಿ ಕೆಟ್ಟರು ಕಾಣ ಗುಹೇಶ್ವರ. ಮಾನವನಲ್ಲಿ ನಾನು ನಾನು ಎನ್ನುವ ಅಹಂ ಬಂದ್ರೆ ಆತನೊಳಗಡೆ ಎಂತೆಂತಹ ಒಂದು ಬಿರುಗಾಳಿ ಬೀಸುತ್ತೆ ಅಂತ ಹೇಳಲಿಕ್ಕೆ ಅಸಾಧ್ಯ. ಪ್ರಭುದೇವರು ಹೇಳುವಂತೆ ಅಲ್ಲಿ ಕುಟಿಲತೆ ಕಾಣಿಸ್ಕೊಳ್ಳುತ್ತೆ, ಕುಹಕ ಬುದ್ಧಿ ಬೆಳೆಯುತ್ತೆ. ಅದೇ ಬಿರುಗಾಳಿಯಾಗಿ ಅವನೊಳಗಡೆ ಇರ್ತಕ್ಕಂತಹ ಜ್ಞಾನ ಜ್ಯೋತಿಯನ್ನ ಆರಿಸ್ಬಿಡುತ್ತೆ. ಜ್ಞಾನ ಜ್ಯೋತಿ ಆರಿದ್ರೆ ಅಂತ ಹೇಳಿದ್ರೆ ಅಜ್ಞಾನದ ಕೈಗೆ ಸಿಕ್ಕಿ ದಿಕ್ಕು ತಪ್ಪಿ ದಿಕ್ಕಾಪಾಲಾಗುವುದು ನಿಶ್ಚಿತ ಅನ್ನೋದನ್ನ ಈ ವಚನದಲ್ಲಿ ಹೇಳ್ತಾರೆ. ನೋಡಿ, ಎಲ್ಲ ರೀತಿಯ ಅನಾಹುತಗಳಿಗೆ ಕಾರಣವಾಗೋದೇ ಈ ಅಹಂಕಾರ. ಇಲ್ಲಿಂದನೇ ಎಲ್ಲ ಸೃಷ್ಟಿಯಾಗುವಂಥದ್ದು. ಅದನ್ನ ಮದ ಅನ್ನುವ ಇನ್ನೊಂದು ಹೆಸರಿನಲ್ಲಿ ಕರೀತಾರೆ. ಎಂಟು ರೀತಿಯ ಮದಗಳು ವ್ಯಕ್ತಿಯನ್ನ ಆವರಿಸ್ತವೆ ಅಂತ ಹೇಳ್ತಾರೆ. ಕುಲಮದ, ಛಲಮದ, ರೂಪಮದ, ತಾರುಣ್ಯಮದ, ಧನಮದ, ವಿದ್ಯಾಮದ, ರಾಜ್ಯಮದ, ತಪಸ್ಸಿನ ಮದ. ಈ ಮದಗಳು ಮನುಷ್ಯನನ್ನ ಇನ್ನಿಲ್ಲದಂತೆ ಕಾಡುವ ಅನಿಷ್ಟಗಳು ಅಂತ ಕರೀತಾರೆ.
ಈ ಅಹಂಕಾರ ಅನ್ನೋದು ಮೊದಲು ಅಪಾಯವನ್ನ ಮಾಡೋದು ಆ ಅಹಂಕಾರಿಯನ್ನೇ. ಹೇಗೆ ಬಸವಣ್ಣರು ಹೇಳ್ತಾರಲ್ಲ, ಮನೆಯ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದಯ್ಯ ಅಂತ ಹೇಳಿ. ಹಾಗೇನೆ ಈ ಅಹಂಕಾರವೂ ಅಷ್ಟೇ, ಯಾರಲ್ಲಿ ಪ್ರವೇಶ ಪಡೆಯುತ್ತೆ ಆ ವ್ಯಕ್ತಿಯನ್ನೇ ಸಂಪೂರ್ಣವಾಗಿ ಸುಟ್ಟು ನಾಶ ಮಾಡಿಬಿಡುತ್ತೆ. ಅದು ಕಾರಣ ಅಮುಗೆ ರಾಯಮ್ಮನವರು ಹೇಳ್ತಾರೆ, ಎನ್ನ ಅಂಗದಲ್ಲಿದ್ದ ಅಹಂಕಾರವನ್ನು ಸುಡುವವರ ನಾರನೂ ಕಾಣೆ ಅಂತಾನೆ ಹೇಳ್ತಾ, ಎನ್ನ ಅಂಗದಲ್ಲಿಪ್ಪ ಅಹಂಕಾರವ ನಾನೇ ಸುಡಬೇಕು ಅಂತ ಹೇಳ್ಕೊತಾರೆ. ಹೌದು, ಮನುಷ್ಯ ತನ್ನಲ್ಲಿರ್ತಕ್ಕಂಥ ಅಹಂಕಾರ ಎನ್ನುವ ಬೆಂಕಿಯನ್ನ ತಾನೇ ಆರಿಸ್ಕೊಳ್ಬೇಕು. ಇಲ್ಲವಾದರೆ ಅದು ಅವನನ್ನೇ ಸುಟ್ಟು ಬೂದಿಯನ್ನ ಮಾಡೋದ್ರಲ್ಲಿ ಯಾವ ಅನುಮಾನವೂ ಕೂಡ ಬೇಡ. ಅಹಂಕಾರ ಅಳಿದಾಗ ಆ ಮನುಷ್ಯ ನಿಜಕ್ಕೂ ಕೂಡ ದೊಡ್ಡ ವ್ಯಕ್ತಿಯಾಗ್ತಾನೆ. ಅಹಂಕಾರವೆಂಬ ಮದ ಸರ್ವಾಂಗ ವ್ಯಾಪಿಸಿ ತಲೆಗೇರಿದಲ್ಲಿ ಆತ ಸತ್ಯವನ್ನು ಅರಿಯಲು ಅಸಮರ್ಥನಾಗುತ್ತಾನೆ, ಬುದ್ಧಿಗೇಡಿಯಾಗ್ತಾನೆ, ಆನಂದವನ್ನ ಅನುಭವಿಸಲಾರ. ಹೆಂಡದ ಮದಕ್ಕಿಂತ ಅಪಾಯಕಾರಿ ಅಹಂಕಾರದ ಮದ ಅನ್ನೋದನ್ನ ಹೆಂಡದ ಮಾರಯ್ಯನವರು ಬಹಳ ಸೂಕ್ಷ್ಮವಾಗಿ ತಿಳಿಸ್ಕೊಡ್ತಾರೆ. ಅಹಂಕಾರ ಒಂದು ಪಂಜರ ಇದ್ದಂತೆ, ಆ ಪಂಜರದೊಳಗೆ ಸಿಲುಕಿದರೆ ಕೇಡು ನಿಶ್ಚಿತ. ಈ ವಿಷಯದಲ್ಲಿ ಸಾಕ್ಷಾತ್ ಬಸವಣ್ಣನವರು ಕೂಡ ಹೊರತಾಗಿರಲಿಲ್ಲ. ಮಹಾಮನೆಯ ದಾಸೋಹಕ್ಕೆ ಬಂದವರಿಗೆ ತೃಪ್ತಿಯಾಗುವಂತಹ ದಾಸೋಹದ ವ್ಯವಸ್ಥೆಯನ್ನು ಮಾಡಿಸುವವರು ತಾವು ಎನ್ನುವ ಸಾತ್ವಿಕ ಅಹಂಕಾರ ಬಸವಣ್ಣನವರ ಮನಸ್ಸಿನಲ್ಲೂ ಕೂಡ ಒಮ್ಮೆ ಮನೆ ಮಾಡಿಬಿಡ್ತಂತೆ. ಈ ಅಹಂಕಾರವನ್ನ ಹೇಗಾದ್ರೂ ಮಾಡಿ ಇಳಿಸಬೇಕು ಅಂತ ಹೇಳಿ ಪ್ರಭುದೇವರು ಒಂದಷ್ಟು ಜನರೊಂದಿಗೆ ಆ ಮಹಾಮನೆಗೆ ಬಂದು ಹಸಿವೆ ಅಂತ ಹೇಳಿ ಪ್ರಸಾದಕ್ಕೆ ಕೂತ್ಕೊಳ್ತಾರೆ. ಮಹಾಮನೆಯಲ್ಲಿ ಅದೆಷ್ಟೋ ಜನರಿಗೆ ಮಾಡಿದ್ದಂತಹ ಆ ಪ್ರಸಾದವನ್ನ ಪ್ರಭುದೇವ ಮತ್ತು ಅವರ ಜೊತೆ ಬಂದಂತಹ ಶರಣರ ಹಸಿವನ್ನ ಹಿಂಗಿಸಲು ಸಾಧ್ಯ ಆಗಲಿಲ್ಲ. ಅದನ್ನೇ ಬಸವಣ್ಣನವರು ಹೇಳ್ತಾರೆ, ಕೈಯಿಂದ ಮುಟ್ಟಿದ ಪದಾರ್ಥ ಅಲ್ಲೇ ಐಕ್ಯ, ಕಂಗಳು ತಾಗಿದ ಪದಾರ್ಥ ಕಂಗಳೊಳಗೇ ಐಕ್ಯ, ನಾಲಗೆ ತಾಗಿದ ಪದಾರ್ಥ ನಾಲಗೆಯೊಳಗೇ ಐಕ್ಯವಾಗಿ ಪ್ರಸಾದ ಎಡೆ ಮಾಡುವ ಪರಿಚಾರಕರೇ ಬೇಸತ್ತರಂತೆ ಎನ್ನುವರು. ಬಸವಣ್ಣರು ಮುಂದುವರೆದು ಹೇಳ್ತಾರೆ, ಇಷ್ಟಾದರೂ ನಾನು ಎಚ್ಚರಗೊಳ್ಳದೆ ಆರೋಗಣವನ್ನ ಮಾಡಿಸುವವನು ನಾನು ಎನ್ನುವ ಅಹಂಕಾರದಲ್ಲಿ ಬೀಗ್ತಾ ಇದ್ದೆ. ಅದರಿಂದ ನಾನು ಕೆಟ್ಟ ಕೇಡನ್ನು ಏನೆಂದು ಹೇಳಲಿ? ಈ ಪ್ರಭುದೇವರ ಹಸಿವನ್ನ ಹಿಂಗಿಸುವ ಪರಿ ನೀನೇ ಹೇಳ ಅಂತ ಹೇಳಿ ಮಡಿವಾಳ ಮಾಚಿದೇವರನ್ನ ಕೇಳಿಕೊಳ್ತಾರಂತೆ. ಇಲ್ಲಿ ಪ್ರಭುದೇವರು ಅಷ್ಟೊಂದು ಊಟ ಮಾಡಿದ್ರ, ಅಷ್ಟೊಂದು ಊಟ ಮಾಡಲಿಕ್ಕೆ ಸಾಧ್ಯನಾ ಎನ್ನುವ ಪ್ರಶ್ನೆಗಿಂತ ಬಸವಣ್ಣನವರಲ್ಲಿದ್ದ ಅಹಂಕಾರ ಹೇಗೆ ನಿರಶನವಾಯಿತು ಎನ್ನುವುದು ಬಹಳ ಮುಖ್ಯ. ಆ ಕ್ಷಣದಲ್ಲಿಯೇ ಬಸವಣ್ಣನವರ ಮನದೊಳಗೆ ಮೂಡಿದ ಈ ವಚನ ಇಂದಿಗೂ ಎಂದೆಂದಿಗೂ ಮರೆಯಲಾರದು. ಮಾಡಿದೆನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಡಂಗುರ, ಮಾಡಿದೆ ನೆನ್ನದಿರ ಲಿಂಗಕ್ಕೆ, ಮಾಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿ ಇಲ್ಲದಿದ್ದಡೆ ಬೇಡಿತ್ತ ನೀವ ಕೂಡಲ ಸಂಗಮ ದೇವ ಎಂದಿದ್ದಾರೆ. ಅಹಂಕಾರದಿಂದ ಬೀಗುವವರು ಅನುಭಾವಿಗಳಾಗಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ ಅಮುಗೆ ರಾಯಮ್ಮನವರು ಒಂದು ಕಡೆ. ಚನ್ನಬಸವಣ್ಣ ಅಕಟಕಟ ದೇವ ದಾನವ ಮಾನವರೆಲ್ಲರೂ ಅಹಂ ಎಂದು ಅಹಂಕಾರದಲ್ಲಿ ಕೆಟ್ಟರಲ್ಲ ಅಂತ ಹೇಳ್ತಾರೆ. ಪ್ರಭುದೇವರು ಅಕ್ಷರವ ಬಲ್ಲೆನೆಂದು ಅಹಂಕಾರವೆಡೆಗೊಂಡು ಲೆಕ್ಕಗೊಳ್ಳರಯ್ಯ ಎಂದು ಅಕ್ಷರ ಬಲ್ಲವರನ್ನು ಅಂದರೆ ಬುದ್ಧಿಜೀವಿಗಳನ್ನು ಕೂಡ ಚಡಿಸಿದ್ದಾರೆ. ಹಾವಿನ ಹಾಳ ಕಲ್ಲಯ್ಯನವರು, ಅವರೊಬ್ಬರು ಶಿವಶರಣರು. ಅವರು ಹೇಳ್ತಾರೆ, ಅಹಂಕಾರ ಒಳಿದು ಶರಣರ ಅನುಭಾವವ ಕೇಳಿದಡೆ ಅದೇ ಮುಕ್ತಿ ನೋಡಿರೆ ಎಂದು ಅರಿವು ಮೂಡಿಸುವ ಪ್ರಯತ್ನವನ್ನು ಮಾಡ್ತಾರೆ. ನಾ ತಿಳಿದೆ ನಾ ತಿಳಿದೆ ಎನ್ನುವುದೇ ಅಹಂಕಾರ ಎಂದು ಸಿದ್ದರಾಮೇಶ್ವರರು ಒಂದು ಕಡೆ ಹೇಳ್ತಾರೆ. ತನ್ನ ತಾನರಿದಿಹೆನೆಂಬ ಅಹಂಕಾರ ಉಳ್ಳಡೆ ನಿಮ್ಮವರಿಗೆ ದೂರ ಎಂದಿದ್ದಾರೆ ಬಸವಣ್ಣನವರು. ಅಹಂಕಾರ ಮನವ ನಿಂಬುಗೊಂಡಲ್ಲಿ ಲಿಂಗ ತಾನೆಲ್ಲಿಪ್ಪುದೋ, ಅಹಂಕಾರಕ್ಕೆ ಎಡೆಗೊಡದೆ ಲಿಂಗ ತನುವಾಗಿರಬೇಕು, ಅಹಂಕಾರ ರಹಿತವಾದಲ್ಲಿ ಸನ್ನಿಹಿತ ಕಾಣ ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಮಾತು. ಅಹಂಕಾರವಿದ್ದಲ್ಲಿ ಲಿಂಗ ಇರದು, ತನು ಅಹಂಕಾರದಿಂದ ಕೂಡಿರದೆ ಅದು ಲಿಂಗ ತನುವಾಗಬೇಕು, ಆಗ ಶಿವ ಸನ್ನಿಹಿತನಾಗುವನೆಂಬ ಬಸವಣ್ಣನವರ ಈ ಮಾತುಗಳನ್ನ ಅಹಂಕಾರದಿಂದ ಮದೋನ್ಮತ್ತರಾದವರು ಕ್ಷಣ ಕ್ಷಣಕ್ಕೂ ನೆನಪಿಸಿಕೊಳ್ಳುವುದು ಬಹಳ ಉತ್ತಮ. ಅಹಂಕಾರ ಹುಟ್ಟುವುದೇ ವ್ಯಕ್ತಿಯ ನಡೆ ನುಡಿಗಳಿಂದ. ಬಸವಣ್ಣ ವಿನಯದ ಸಾಕಾರ ಮೂರ್ತಿ. ಅವರೆಂದೂ ಕೂಡ ಅಹಂಕಾರಕ್ಕೆ ತುತ್ತಾದವರಲ್ಲ. ಅವರು ತಮ್ಮ ಅಹಂಕಾರದ ನಿರಸನಕ್ಕಾಗಿಯೇ ಮತ್ತೆ ಮತ್ತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಎನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರಣೆಗೆ ಲೆಕ್ಕವಿಲ್ಲ, ಭಕ್ತಿ ಇಲ್ಲದ ಬಡವನಾನಯ್ಯ, ಅಯ್ಯ ನಿಮ್ಮ ಶರಣರ ಪಾದಕ್ಕೆ ಚೆಮ್ಮಾವುಗೆಯ ಮಾಡಯ್ಯ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಮಾವಿನ ಕಾಯೊಳಗೆ ಒಂದು ನಾನು ಎಕ್ಕೆಯ ಕಾಯಿ ನೋಡಯ್ಯ, ಉತ್ತಮ ಕುಲದಲ್ಲಿ ಹುಟ್ಟಿದೆನೆಂಬ ಕಷ್ಟತನದ ಹೊರೆಯ ಹೊರಿಸದಿರಯ್ಯ, ಶರಣರ ಬರವೆನಗೆ ಪ್ರಾಣ ಜೀವಾಳವಯ್ಯ. ಇಂತಹ ಅನೇಕ ವಿನಯದ ಮಾತುಗಳನ್ನು ನಾವು ಬಸವಣ್ಣನವರಲ್ಲಿ ನಾವು ನೋಡ್ತೇವೆ. ವಿವೇಕದ ಪ್ರತೀಕಗಳಾಗಿ ಈ ಎಲ್ಲ ಮಾತುಗಳು ತೋರಿಸ್ತವೆ. ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ನಾನು ಮತ್ತಾವ ಪದವಿಯನೊಲ್ಲೆನಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾಪದವಿಯ ಕರುಣಿಸಯ್ಯ. ಬಸವಣ್ಣನವರು ಬಯಸಿದ್ರೆ ಎಂತೆಂಥ ಪದವಿಯನ್ನಾದರೂ ಪಡ್ಕೊಳ್ಬೋದಾಗಿತ್ತು. ಆದರೆ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡೋದು, ನನಗೆ ಬ್ರಹ್ಮ ಪದವಿ, ವಿಷ್ಣು ಪದವಿ, ರುದ್ರ ಪದವಿ ಬೇಕಾಗಿಲ್ಲ, ಬದಲಾಗಿ ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾಪದವಿಯನ್ನ ಕರುಣಿಸು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಎನಗೆ ನಾನೇ ಹಗೆ ನೋಡಯ್ಯ, ಎನಗೆ ನಾನೇ ಕೆಳೆ ನೋಡಯ್ಯ, ನಿಮ್ಮ ಸದ್ಭಕ್ತರೊಡನೆ ವಿರೋಧ ಮಾಡಿದಡೆ ಎನ್ನ ಕೊಲ್ಲುವುದಾಗಿ, ನಿಮ್ಮ ಪುರಾತನರಿಗಂಜಿ ಬೆಸೆಗೊಂಡಡೆ ಎನ್ನ ಕಾಯುವುದಾಗಿ, ಅನ್ಯ ಹಗೆಯಲ್ಲಿ ಕೆಳೆಯಲ್ಲಿ ಬಾಗಿದ ತಲೆಯ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ. ಎಂತಹ ಅದ್ಭುತವಾದ ವಿನಯವಂತ ಮಾತು. ಈ ಸಾಲುಗಳನ್ನು ನಾವು ಯಾರೂ ಕೂಡ ಮರೆಯೋ ಹಾಗಿಲ್ಲ. ಹಾಗಾಗಿ ಮಿತ್ರ ಶತ್ರು ಯಾರೂ ಕೂಡ ಹೊರಗಡೆ ಇಲ್ಲ, ಅವರು ನಮ್ಮೊಳಗಡೆನೆ ಇದ್ದಾರೆ. ನಾವು ಅವರುಗಳನ್ನು ರೂಪಿಸ್ಕೊಳ್ಬೇಕು ಅನ್ನುವ ಒಂದು ಅದ್ಭುತವಾದ ಸಂದೇಶವನ್ನು ಈ ವಚನದಲ್ಲಿ ಕೊಟ್ಟಿದ್ದಾರೆ. ನಮ್ಮ ಶಿವಶರಣರು ಒತ್ತು ಕೊಟ್ಟದ್ದು ಜಾತಿಗಿಂತ ನೀತಿಗೆ. ವ್ಯಕ್ತಿ ಹುಟ್ಟಿನ ಕಾರಣಕ್ಕಾಗಿ ಯಾವುದೇ ಜಾತಿಗೆ ಸೇರಿದ್ರೂ ಕೂಡ ಪುರಾತನರಂತೆ ಚಾರಿತ್ರ್ಯ ಶುದ್ಧಿಯುಳ್ಳವನಾಗಿ ನಡೆಯುವತಕ್ಕಂತಹ ಒಂದು ಮನಸ್ಸನ್ನು ಮಾಡಬೇಕು. ಗುರು ಲಿಂಗ ಜಂಗಮಕ್ಕೆ ತನು ಮನ ಧನವನ್ನು ನೀಡಬೇಕು. ಇದರಿಂದ ಅಹಂಕಾರ ಅಡಗುತ್ತೆ. ಹಾಗೆ ಅಹಂಕಾರ ಅಳಿದ ಮಹಾತ್ಮರ ಬಾಯ ತಂಬುಲವನ್ನ ಮೆಲುವೆ, ಬೀಳುಡುಗೆಯ ಹೊದೆವೆ, ಅವರ ಪಾದರಕ್ಷೆಗಳನ್ನು ತಲೆಯ ಮೇಲೆ ಹೊತ್ತುಕೊಂಡು ಬದುಕುವೆ ಎನ್ನುವಂತಹ ಪ್ರಭುದೇವರ ಅನುಭಾವಿಗಳ ಆ ವಿನಯವಂತಿಕೆಯ ಮಾತುಗಳು ಎಂಥವರನ್ನು ಕೂಡ ಬೆರಗುಗೊಳಿಸುತ್ತವೆ. ಹೀಗೆ ಈ ಎಲ್ಲ ವಿಚಾರಗಳನ್ನು ನಮ್ಮೊಳಗೆ, ನಮ್ಮ ಮನಸ್ಸಿನೊಳಗೆ ಅಳವಡಿಸಿಕೊಂಡು ನಾವು ಏನು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಅಹಂಕಾರ ತನ್ನಷ್ಟಕ್ಕೆ ತಾನೇ ಅಡಗೋಗ್ತದೆ, ಕರಗೋಗ್ತದೆ. ಒಮ್ಮೆ ಅಹಂಕಾರ ಅಡಗಿದರೆ ಆ ವ್ಯಕ್ತಿ ಬಯಸಿದ ಸುಖ ಅಂಗೈ ನೆಲ್ಲಿಯಾಗೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಆದರೆ ಅಹಂಕಾರ ಅಡಗಿಸೋದಿದೆಯಲ್ಲ, ಅದು ಬಹು ಕಷ್ಟದ ಕೆಲಸ. ಹಾಗಂತ ಅಸಾಧ್ಯವಾದುದೇನೂ ಅಲ್ಲ. ಮನಸ್ಸಿದ್ದರೆ ಮಾರ್ಗ ಇದೆ. ಶರಣರಿಗೆ ಸಾಧ್ಯವಾದದ್ದು ನಮಗೆ ಏಕೆ ಸಾಧ್ಯವಿಲ್ಲ ಎನ್ನುವ ಪ್ರಶ್ನೆಯನ್ನ ನಾವೆಲ್ಲರೂ ಹಾಕೊಳ್ತಾ ಹೋದರೆ ಕ್ರಮೇಣ ಅಹಂಕಾರ ನಿರಶನವಾಗಿ ಬದುಕು ಶಾಂತಿ ಮತ್ತು ಸಮಾಧಾನ ನೆಮ್ಮದಿಯಿಂದ ಸಾಗುತ್ತೆ. ಕೊನೆಯದಾಗಿ ಕಗ್ಗದ ಒಂದು ಮಾತನ್ನ ನಾನು ಜ್ಞಾಪಿಸಿಕೊಂಡು ನಾನು ಇಲ್ಲಿಗೆ ವಿರಾಮ ಹೇಳ್ತೇನೆ. ನಾನು ನಾನೇ ನಾನೆನುತ್ತ ಕಿರಿಕೊಡದ ನೀರ್ ಗಾನ ಗೈವುದು ಹೆಮ್ಮೆಯಿಂ ಕಡಲ ಮರೆತು, ನೂನದಿಂದೆಲ್ಲವನು ಅಬ್ದಿಯೊಳಗದ ನಿರಿಸೆ ಮೌನವದು ಮನ್ಕರೆಗೆ ಮಂಕುತಿಮ್ಮ. ಒಮ್ಮೆ ನಾನು ನಾನು ಅನ್ನೋ ಶಬ್ದದಿಂದ ಹೊರಗಡೆ ಬಂದು ನಾವು ನಮ್ಮವರು ನಮ್ಮದು ಅಂತ ಭಾವಿಸಿ ನೋಡಿ, ಒಂದು ಹೊಸ ಪ್ರಪಂಚವೇ ತೆರೆಕೊಳ್ತದೆ. ಮತ್ತಿನ್ಯಾಕ್ ತಡ, ಸದಾ ನಗುತ್ತಾ ಇರಿ, ನಿಮ್ಮವರನ್ನ ನಗಿಸ್ತಾ ಇರಿ. ಇರುವ ಈ ಒಂದೇ ಒಂದು ಮನುಷ್ಯ ಜನ್ಮವನ್ನ ನಾವೆಲ್ಲರೂ ಸಾರ್ಥಕಪಡಿಸ್ಕೊಳ್ಳೋಣ. ಧನ್ಯವಾದಗಳು ಶರಣರೇ. ಮತ್ತೊಂದು ವಿಚಾರಧಾರೆಯನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. Thank you.